ಬಂಧುಗಳೇ ನಮಸ್ಕಾರ. ಬನ್ನೇರುಘಟ್ಟ ಅಭಯ ಅರಣ್ಯಕ್ಕೆ ಹೊಂದಿಕೊಂಡಿರುವ ಕಲ್ಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕೃಷ್ಣಯ್ಯನ ದೊಡ್ಡಿ ಗ್ರಾಮದಲ್ಲಿ ಇಂದು ಮನಕಲಕುವ ದೃಶ್ಯವೊಂದು ಕಂಡುಬಂದಿದೆ. ಸರಿ ಸುಮಾರು 60ರಿಂದ 70 ಸಾವಿರ ಬೆಲೆ ಬಾಳುವ ಸೀಮೆ ಹಸುವನ್ನ ಎರಡು ಚಿರತೆಗಳು ತಿಂದು ತೇಗಿವೆ. ಪ್ರತಿ ದಿನದಂತೆ ನಿನ್ನೆಯೂ ಸಹ ರಮೇಶ್ ಎಂಬ ರೈತನು ನಾಲ್ಕೈದು ಹಸುಗಳನ್ನ ಹಿಡಿದು ಸರ್ಕಾರಿ ಗೋಕಾಡಿನಲ್ಲಿ ಮೇಯಿಸುತ್ತಿದ್ದ ಸಂದರ್ಭದಲ್ಲಿ ಸಂಜೆ ಎರಡು ಚಿರತೆಗಳು ಪ್ರತ್ಯಕ್ಷವಾಗಿವೆ. ಸ್ಥಳದಲ್ಲೇ ಇದ್ದ ರಮೇಶ್ ಅವರು ಕೈಗೆ ಸಿಕ್ಕ ಎರಡು ಮೂರು ಹಸುಗಳನ್ನ ಗ್ರಾಮದ ಕಡೆಗೆ ಸಾಗಿಸಿದರು. ಆದರೆ ಚಿರತೆ ಕಂಡ ತಕ್ಷಣ ಈ ಒಂದು ಹಸು ಗಾಬರಿಗೊಂಡು ಸುಮಾರು ಅರ್ಧ ಕಿಲೋಮೀಟರ್ ಕಾಡು ದೂರ ಇದ್ದರೂ ಸಹ ಕಾಡಿನ ಕಡೆ ಓಡಿ ಹೋಗಿದೆ. ಚಿರತೆಗಳು ಬೇಟೆಯಾಡಿ ಹಸುವನ್ನ ಎಷ್ಟು ಬೇಕೋ ಅಷ್ಟು ತಿಂದು ತೇಗಿ ಹೊರಟು ಹೋಗಿವೆ. ಆದರೆ ರೈತನು ಮಾತ್ರ ಬೆಳಿಗ್ಗೆ ಬಂದು ಎಲ್ಲಿ ಹಸು ಎಂದು ಹುಡುಕಿ ನೋಡಿದಾಗ ಕಾಡಿನ ಒಳಗಡೆ ಸುಮಾರು 500 ಮೀಟರ್ ಒಳಗಡೆ ಕಾಡಂಚಿನಲ್ಲಿ ಹಸು ಶವ ಕಂಡುಬಂದಿದೆ. ತಕ್ಷಣ ರಮೇಶ್ ಅವರು ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ವೆಂಕಟೇಶ್ ರವರಿಗೆ ರಮೇಶ್ ಅವರು ಏನಾದರೂ ಪರಿಹಾರ ಕೊಡಿಸಿ ಎಂದು ಮನವಿ ಮಾಡಿದ್ದಾರೆ. ವೆಂಕಟೇಶ್ ರವರು, ನಿಮ್ಮ ಹಸುವೇ ನಮ್ಮ ಕಾಡಿನ ಒಳಗಡೆ ಬಂದಿದೆ, ಚಿರತೆಗಳು ಬೇಟೆಯಾಡಿ ಕೊಂದಿದೆ, ನಾವೇನು ಮಾಡಲು ಸಾಧ್ಯವಿಲ್ಲ ಎಂದು ಬೇಜವಾಬ್ದಾರಿ ಉತ್ತರ ಕೊಟ್ಟು ಹೊರಟು ಹೋಗಿದ್ದಾರೆ. ಇತ್ತ ಕಡೆ ರಮೇಶ್ ಎಂಬ ರೈತನು ದಿಕ್ಕು ತೋಚದೆ ಜೆಸಿಬಿ ಯಂತ್ರದ ಮೂಲಕ ಹಸುವನ್ನ ಶವ ಸಂಸ್ಕಾರ ಮಾಡಿ ಮನೆಗೆ ಬಂದಿದ್ದಾರೆ. ಬಂಧುಗಳೇ, ನಾವು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಲ್ಲಿ ಮನವಿ ಮಾಡೋದಿಷ್ಟೇ, ದನ ಮೇಯಿಸುವವರು ಯಾರು ಕೋಟ್ಯಾಧಿಪತಿಗಳಲ್ಲ. ದಯವಿಟ್ಟು ಅದರ 60-70 ಸಾವಿರ ರೂಪಾಯಿ ನಷ್ಟವಾಗುವ ರೈತನ ಗೋಳು ಕೇಳೋರ್ಯಾರು? ದಯವಿಟ್ಟು ಅಲ್ಪ ಸ್ವಲ್ಪವಾದರೂ ಅರಣ್ಯ ಇಲಾಖೆಯಿಂದ ಸಹಾಯ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವಿರ್ತೇವೆ. ಧನ್ಯವಾದಗಳು.
ఏ ఒకటి చేసిన పని కాదు ఇది, ఒక రెండు మూడు చేరుకుని వేసిండయా? నేను నిలిపోద్లా ఉండేదా?
ఏ నిన్న మాస 4 గంటల తోలుకొచ్చేటోడు. ఆవులు ఒక తొట్టు చెదిరిసిండవి, ఇదో తొట్టు ఇది వాడు ఈడు వచ్చిండాడు ఇది ఎనుకుంది. ఇది ఇట్లా ఇక ఈత ఇట్లా మేసుకొచ్చి ఈ తిరిగా ఇట్లా ఈ దావలో ఇట్లా వచ్చేసినావు. అవంటే ఇట్లా వచ్చిండవి, ఇది అవి అట్లా వేసేసి ఇది వాడు కట్టేసుకొని ఈడు తింటానే ఉంటాడంట. వాని పోయిన పడేది దీని పడేసి.
చిరుత తనే.
చిరుతనే. ఇంక ఇప్పుడు ఏమిట్లా ఏడుస్తావు దాన్ని?